Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Kaveri Kannada medium ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಕಾವೇರಿನ ತಾನೇ ನಿಂತು ರೆಡಿ ಮಾಡಿರ್ತಾನೆ. ಹಾಗೆ ಬನ್ನಿ ಹೋಗೋಣ ಅಂತ ಹೊರಗಡೆ ಕರ್ಕೊಂಡು ಬರ್ತಾನೆ ಕಾವೇರಿನ. ಅರೆ, ನಿಮ್ ಗಾಡಿಯಲ್ಲಿ ಅಂತ ಕಾವೇರಿ ಕೇಳ್ತಾಳೆ. ನನ್ ಕಾರ? ಕಾರ್ ಯಾಕೆ ಹೆಂಡ್ತಿ ಅಂತ ಅಗಸ್ತ್ಯ ಕೇಳ್ತಾನೆ. ಯಾಕೆ ಅಂದ್ರೆ ಮನೆಗೆ ಹೋಗೋದ್ ಬೇಡ್ವಾ ಅಂತ ಕಾವೇರಿ ಹೇಳ್ತಾಳೆ. ಇವತ್ ನಾವು ಕಾರಲ್ಲಿ ಹೋಗ್ತಾನೆ ಇಲ್ವಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಏನ್ ಹೇಳ್ತಾ ಇದ್ದೀರಾ ಸರ್, ಮತ್ ಇನ್ನೇಂದ್ರಲ್ಲಿ ಹೋಗ್ತೀವಿ ಅಂತ ಕಾವೇರಿ ಕೇಳ್ತಾಳೆ. ಹಾಗೆ ಬೈಕ್ ತೋರಿಸ್ತಾನೆ ಅಗಸ್ತ್ಯ. ಬೈಕಾ ಅಂತ ಕಾವೇರಿ ಹೇಳ್ತಾಳೆ. ಹಾ ಹೌದು ಬೈಕೆ, ಬನ್ನಿ ಕುಂತ್ಕೊಳ್ಳಿ ಅಂತ ಅಗಸ್ತ್ಯ ಹೇಳ್ತಾನೆ. ಕಾವೇರಿ ಸೈಡ್ ನಲ್ಲಿ ಕುಂತ್ಕೊಳ್ಳೋದ್ ನೋಡಿ, ಚಿಚಿ ಕಪಲ್ಸ್ ಹೇಗ್ ಬೈಕಲ್ಲಿ ಕುಂತ್ಕೊಂತಾರೋ ಆ ತರ ಕುಂತ್ಕೋಬೇಕು, ಅಷ್ಟು ಗೊತ್ತಾಗಲ್ವೇನ್ರಿ ನಿಮ್ಗೆ ಅಂತ ಅಗಸ್ತ್ಯ ಹೇಳ್ತಾನೆ. ಯಾಕ್ ಸರ್ ಏನಾಯ್ತು, ಹೇಗ್ ಕುಂತ್ಕೊಳ್ಳೋದು ಅಂತ ನೀವೇ ಹೇಳಿ ಸರ್ ಅಂತ ಕಾವೇರಿ ಕೇಳ್ತಾಳೆ. ಸರಿಯಾಗಿ ಹಿಂದೆಗಡೆ ಕುಂತ್ಕೊಂಡು ಕಂಫರ್ಟಬಲ್ ಆಗಿ ನನ್ನನ್ನ ಹಗ್ ಮಾಡ್ಕೋಬೇಕು ಅಂತ ಅಗಸ್ತ್ಯ ಹೇಳ್ತಾನೆ. ಸರಿ ಸರ್ ಆಯ್ತು ಅಂತ ಕಾವೇರಿ ಕೂಡ ಕುಂತ್ಕೊಂತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.